ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಒಂದು ನಮ್ಮ ನಾಯಕರಾದಂಥ ಯುವ ನಾಯಕರು, ಯುವ ಸಾರಥಿ ಆದಂಥ ಸನ್ಮಾನ್ಯ ಶ್ರೀ ನಿತೀನ್ ಗುತ್ತೇದಾರವರ ಒಂದು ಹುಟ್ಟು ಹಬ್ಬದ ಒಂದು ವಿಚಾರಣೆ ಇಟ್ಟುಕೊಂಡು ಇವತ್ತು ಒಂದು ಉಚಿತ ಕಂಪ್ಯೂಟರ್ ತರಬೇತಿಯನ್ನು ಅವರ ಹುಟ್ಟು ಹಬ್ಬದ ಒಂದು ಆಚರಣೆ.
ವಿದ್ಯಾರ್ಥಿ.
ಯುವ ನಾಯಕರಾದ ನಿತೀನ್ ಗುತ್ತೇದಾರ್ಜಿಯವರ 41ನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ಅಫಜಲ್ಪುರ ಪಟ್ಟಣದ ICTC computer ತರಬೇತಿ ಕೇಂದ್ರದ ವತಿಯಿಂದ ತಾಲೂಕಿನ 25 ಯುವ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಕೋರ್ಸನ್ನು ನೀಡಲಾಗ್ತದೆ. ಇದೇ ದಿನಾಂಕ 28 ಶನಿವಾರದಂದು ಅಫಜಲ್ಪುರ ಪಟ್ಟಣದ ಶ್ರೀ ಭಾಗ್ಯವಂತಿ ಕಾಂಪ್ಲೆಕ್ಸ್ನಲ್ಲಿ, 123 ಡ್ಯಾನ್ಸ್ ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ಕೂಡ ವಿತರಣೆ ಮಾಡಲಾಗ್ತದೆ. ಹೀಗಾಗಿ ಒಂದು ನಮ್ಮ ನಾಯಕರಿಗೆ ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಏನು ಕಂಪ್ಯೂಟರ್ ಎಜುಕೇಷನ್ ನೀಡುವ ಮುಖಾಂತರ, ಅವರ ಪ್ರತಿಭೆಗಳನ್ನು ಗುರುತಿಸುವ ಮುಖಾಂತರ ಜನ್ಮ ಶತಮಾನೋತ್ಸವವನ್ನು ಆಚರಿಸಲಾಗ್ತದೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ.
ಹೆಸರು ಹೆಸರು ಹೇಳ್ರಿ.
ನನ್ನ ಹೆಸರು ರಾಜು ಎಸ್ ಸಾಲೇಕರ್.